ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ John Deere five one zero three S tractor ಸ್ನೇಹಿತರ ಮಾರಾಟಕ್ಕಿರುವಂಥದ್ದು. ಹಾಗೂ ಈ ಒಂದು ಟ್ರ್ಯಾಕ್ಟರ್ ಜೊತೆ ಟ್ರೈಲರ್ ಕೂಡ ಸಹ ಮಾರಾಟಕ್ಕಿದ್ದಾರೆ ಸ್ನೇಹಿತರೆ. ನೀವು ಇನ್ನೂ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೂ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ಒಂದು ಟ್ರ್ಯಾಕ್ಟರ್ನ ಸಂಪೂರ್ಣವಾದ ಮಾರಾಟದ ಮಾಹಿತಿಯನ್ನು ನೋಡುತ್ತಾ ಹೋಗೋಣ. ನೀವೇನು ಈ ವಿಡಿಯೋದಲ್ಲಿ ನೋಡುತ್ತಿರೋ ಟ್ರ್ಯಾಕ್ಟರ್ ಸ್ನೇಹಿತರೆ, ಇದೇ ಟ್ರ್ಯಾಕ್ಟರ್ ಮಾರಾಟಕ್ಕಿರುವಂಥದ್ದು. ಈ ಒಂದು ಗಾಡಿ John Deere five one zero three S ಸ್ನೇಹಿತರೆ. ಈ ಒಂದು ಗಾಡಿ ಬ್ಲ್ಯಾಕ್ ಇಂಜಿನ್ ಆಗಿದ್ದು ಸ್ನೇಹಿತರೆ, ಈ ಒಂದು ಗಾಡಿಯ ಹಾರ್ಸ್ ಪವರ್ ಬಂದು ನಲವತ್ತೆರಡು ಎಚ್ ಪಿ ಹಾರ್ಸ್ ಪವರನ್ನು ಹೊಂದಿದೆ ಸ್ನೇಹಿತರೆ. ಹಾಗೂ ಬ್ಯಾಕ್ ನೋಡೋದಾದ್ರೆ ಸ್ನೇಹಿತರೆ, ಬಟನ್ ಗಾಲಿ ಸ್ನೇಹಿತರೆ, ಹದಿಮೂರು ಸೈಜನ್ನು ಹೊಂದಿದೆ, ಫ್ರಂಟ್ ಕೂಡ ಹೊಂದಿದೆ ಸ್ನೇಹಿತರೆ. ಹಾಗೂ ಈ ಒಂದು ಗಾಡಿ ಒಳ್ಳೆ ಕಂಡೀಷನಲ್ಲಿದೆ ಕೂಡ ಎಂದು ಹೇಳ್ಬೋದು ಸ್ನೇಹಿತರೆ. ಹಾಗೂ ಈ ಒಂದು ಗಾಡಿ ಇದು ಕೂಡ ಸಿಂಗಲ್ ಓನರಲ್ಲಿ ರನ್ನಿಂಗ್ ಇದೆ ಸ್ನೇಹಿತರೆ. ಈ ಒಂದು ಗಾಡಿ ಮಾಡಲ್ ಬಂದು ಸ್ನೇಹಿತರೆ ಎರಡು ಸಾವಿರದ ಹನ್ನೆರಡು ಸ್ನೇಹಿತರೆ, ಎರಡು ಸಾವಿರದ ಹನ್ನೆರಡರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಸ್ನೇಹಿತರೆ. ಹಾಗೂ ಈ ಒಂದು ಗಾಡಿ ರಿಜಿಸ್ಟ್ರೇಷನ್ ಆಗಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಸ್ನೇಹಿತರೆ. ಹಾಗೂ ಈ ಒಂದು ಗಾಡಿ ಏನಪ್ಪ ಅಂದರೆ ಪವರ್ ಇದು ಪವರ್ ಸ್ಟೇರಿಂಗ್ ವಿತ್ ಆಯಿಲ್ ಬ್ರೇಕನ್ನು ಹೊಂದಿದೆ. ಈ ಒಂದು ಗಾಡಿ ಜೊತೆ ವುಡ್ಡು ಬಂಪರ್ ಕೂಡ ಸ್ನೇಹಿತ ಸ್ನೇಹಿತರ ಮಾರಾಟಕ್ಕಿರುವಂಥದ್ದು. ಹಾಗೂ ಈ ಒಂದು ಗಾಡಿ ಒಳ್ಳೆ ಕಂಡೀಷನಲ್ಲಿದೆ ಎಂದು ಕೂಡ ಮಾಲೀಕರು ತಿಳಿಸಿದ್ದಾರೆ ಸ್ನೇಹಿತರೆ. Power steering with oil brake ಒಂದು ಸ್ನೇಹಿತರೆ. ಈ ಒಂದು ಗಾಡಿ ಬ್ಲ್ಯಾಕ್ ಇಂಜಿನ್ ಆಗಿ ಕೂಡ ಇದೆ ಸ್ನೇಹಿತರೆ. ಹಾಗೂ ಈ ಒಂದು ಗಾಡಿ ಏನಪ್ಪ ಅಂದರೆ ಒಳ್ಳೆ ಕಂಡೀಷನಲ್ಲಿದೆ ಎಂದು ಮಾಲೀಕರು ತಿಳಿಸಿದ್ದಾರೆ ಸ್ನೇಹಿತರೆ. ಹಾಗೂ ಈ ಒಂದು ಗಾಡಿ ಜೊತೆಗೆ ಟ್ರೈಲರ್ ಕೂಡ ಇದೆ ಸ್ನೇಹಿತರೆ, ಇಂಜಿನ್ ಇದೆ ಸ್ನೇಹಿತರೆ. ನಮಗೆ ಇಂಜಿನ್ ಒಂದು ಬೇಕಾದರೆ ಸ್ನೇಹಿತರೆ, ಮಾಲೀಕರು ಎರಡು ಲಕ್ಷದ ತೊಂಬತ್ತು ಸಾವಿರ ಹೇಳ್ತಿದ್ದಾರೆ ಸ್ನೇಹಿತರೆ. ಸಿ ಸಿ ಕಂಡೀಷನ್ ಕೊಡ್ತಾರೆ ಅಂತ. ನಮಗೇನಪ್ಪ ಟ್ರೈಲರ್ ಬೇಕಂದರೆ ಟ್ರೈಲರ್ಗೂ ಕೂಡ ಅದಕ್ಕೊಂದು ರೇಟ್ ಇದೆ ಸ್ನೇಹಿತರೆ, ಅದನ್ನು ಕೂಡ ಹೆಚ್ಚಿಗೆ ಮಾಡಿಕೊಳ್ಳುತ್ತೇನೆ ಎಂದು ಕೂಡ ಮಾಲೀಕರು ತಿಳಿಸಿದ್ದಾರೆ ಸ್ನೇಹಿತರೆ. ಸಿ ಸಿ ಕಂಡೀಷನ್ ಕೂಡ ಬರೀ ಇಂಜಿನ್ ಆದರೆ ಎರಡು ತೊಂಬತ್ತಕ್ಕೆ ಕೊಡ್ತಾರೆ ಸ್ನೇಹಿತರೆ. ಹಾಗೂ ಈ ಒಂದು ಗಾಡಿ ಫಸ್ಟ್ನೇ ಓನರ್ ಸ್ನೇಹಿತರೆ. ಈಗ ಯಾರು ಖರೀದಿ ಮಾಡ್ತಾರೋ ಅವ್ರು ಮಾತ್ರ ಸೆಕೆಂಡ್ ಓನರ್ ಆಗ್ತಾರೆ ಸ್ನೇಹಿತರೆ. ಟೈರ್ ಕಂಡೀಷನ್ ನೋಡ್ಬೋದು ಸ್ನೇಹಿತರೆ. ಈ ಒಂದು ಗಾಡಿ ಹಾರ್ಸ್ ಪವರ್ ಬಂದು ನಲವತ್ತೆರಡು ಎಚ್ ಪಿ ಹಾರ್ಸ್ ಪವರನ್ನು ಹೊಂದಿದೆ ಸ್ನೇಹಿತರೆ. ನೋಡಿ, ಪವರ್ ಸ್ಟೇರಿಂಗ್ ಇದೆ ಸ್ನೇಹಿತರೆ. ಒಳ್ಳೆ ಕಂಡೀಷನಲ್ಲಿ ಸಹ ಮಾಲೀಕರು ಗಾಡಿ ತಿಳಿಸಿದ್ದಾರೆ. ಒಳ್ಳೆಯಪ್ಪ ಕೇಸಿಂಗ್ ಟೈರ್ ಇವೆ ಸ್ನೇಹಿತರೆ. ಏನು ಯಾವುದೇ ರೀತಿ ನೀವು ಟೈರ್ ಗೀರ್ ಏನು ಹಾಕಿನಂಗಿಲ್ಲ, ರಿಮೋಟ್ ಕೇಸಿಂಗ್ ಇದೆ ಸ್ನೇಹಿತರೆ ಸ್ನೇಹಿತರೆ ಹಾಗೂ ಈ ಒಂದು ಟ್ರ್ಯಾಕ್ಟರ್ ಜೊತೆ ಟ್ರೈಲರ್ ಇದೆ ಸ್ನೇಹಿತರೆ. ಈ ಟ್ರೈಲರ್ ಹತ್ತುವರೆ ಆರೂವರೆ ಸ್ನೇಹಿತರೆ. ಈ ಒಂದು ಟ್ರೈಲರ್ ಬೆಲೆ ಬಂದು ಮಾ ಅದೇ ಸ್ನೇಹಿತರ ಗಾಡಿದ್ದೆ ಒಂದೂವರೆ ಹೇಳ್ತಾರೆ ಸ್ನೇಹಿತರೆ. ಒಟ್ಟು ಎರಡು ನಮಗೆ ಟೋಟಲ್ ಬೇಕಂದರೆ ಸ್ನೇಹಿತರ ಕಸ್ಟಮರ್ ಸಿ ಸಿ ಕಂಡೀಷನ್ ನಾಲ್ಕೂವರೆಗೆ ಕೊಡ್ತಾರೆ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿಗೆ ಈ ಒಂದು ವಿಡಿಯೋ ಟೈಟಲ್ ಕೆಳಗಡೆ ಮಾಲೀಕರ ನಂಬರನ್ನು ಹಾಕಿರ್ತೇನೆ ಸ್ನೇಹಿತರೆ. ಕಾಲ್ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ, ಹಾಗೂ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.